ಮಾನ ಮುರುವದಿ ಏನದು ಇದ್ದದೆ ಇವಳಿಗೆ. ಅಲ್ಲ ಏಳಳೆ ಇವಳು, ಅವ್ನು ಯಾವನ್ನ ಇಷ್ಟಪಟ್ಟಿದ್ಮೇಲೆ ಹೇಳ್ಬೇಕಾಗಿತ್ತು ಅವತ್ತೇ. ಇವತ್ತು ಒಳಗೆ ಸೇರ್ಕೊಂಡು ಕೂತ್ಕೊಬಿಟ್ರೆ ಬಲೆ ಈಚೆಗೆ ಬಾಯ್ಲಿ. ನಿನ್ ಮುಂದ್ಗಡೆ ಎಲ್ರ ಮುಂದ್ಗಡೆ ಹೆಂಗ ಅವಮಾನ ಆಯ್ತು ಗೊತ್ತಾ ನನಗೆ? ನಿನ್ನ ಎತ್ತಿಗೆ ಬೆಂಕಿಕ ಇಷ್ಟಪಟ್ಟ ಮೇಲೆ ಹೇಳ್ಬೇಕಾಗಿತ್ತು. ಎಂತವನಾರು ಇಷ್ಟಪಟ್ಟಿರೋ ಅಂದ್ಬಿಟ್ಟು ಕಟ್ಟಿ ಕಳ್ಸಾವು. ಅದ್ ಬಿಟ್ಬಿಟ್ಟು ಅದ್ಯಾವ ನಾಟಕಕ್ಕೆ ನೀನು ಒಪ್ಕೊಂಡೆ? ನೀನು ಯಾಕೆ ಒಪ್ಕೊಂಡೆ? ಅಲ್ಲ ಪ್ರಪಂಚದ ಮೇಲೆ ನೋಡ್ತಾ ಇಲ್ವಾ? ಒಪ್ಕೊಬಿಡೋದು, ಒಂದು ತಿಂಗಳು ಬಾಳಂಗಿಲ್ಲ, ಎರಡು ಹೆಚ್ಚು ಕಮ್ಮಿ ಮಾಡಿ ಸಾಯಿಸ್ಬಿಡೋದು. ಹ್ಮ್ ಎಲ್ಲವ ಏನೇನು ಏನೇನು ಪ್ಲಾನ್ ಹಾಕೊಂಡಿದ್ದೀರೋ ಕಣಪ್ಪ. ಬಲೆ ಈಚೆಗೆ. ಏನಜ್ಜಿ?
ಏನು ಏನಜ್ಜಿ, ಯಾವನ್ನೂ ಇಷ್ಟಪಟ್ಟಿದ್ದೆ ಅಂತಲ್ಲ, ಯಾವನ್ ಇಷ್ಟಪಟ್ಟಿದ್ಯಾ ನೀನು? ಯಾವನ್ ಜೊತೆ ಹೋಗಿದೆ? ಫೋಟೋ ಕಳ್ಸಿದಂತಲ್ಲ? ಹಾಂ, ಆಕಾಶನ ಫೋಟೋ ಕಳ್ಸ್ಬಿಟ್ಟು ನನ್ನ ಮದ್ ನಾನು ಮದುವೆ ಆಗೋ ಹುಡುಗಿ ನೀನು ಹೆಂಗಾಯ್ತದೆ ಅಂತ ಕೇಳೋದಂತಲ್ಲ, ಜ್ಞಾನ ಬೇಡವಾ ನಿನಗೆ? ಲೋಪರ್ ಬಿಟ್ಟಿದೆ ನೀನು. ಹೊಟ್ಟೆ ಹೋಯ್ತದ ಕಾಲೇಜ್ಗೆ ನೀನು ಈ ಕೆಲಸಕ್ಕೆ? ಹೊಟ್ಟೆ ಹೋಯ್ತಿದೆ ಹೇಳು, ದರ್ದ್ರ ಬಿಟ್ಟಿದೆ, ನ್ಯಾಯ ಬುದ್ಧಿ ಕಲಿ ನೀನು.
ಅಪ್ಪ ನಾನು ಇಷ್ಟಪಟ್ಟಿದ್ದ ಅಮ್ಮನ್ಗೆ ಹೇಳಿದೆ ನಾನು, ಯಾವ ಮದ್ವೆನೂ ಬೇಡ ಏನು ಬೇಡ ಅಂತ. ಅಮ್ಮನೆಯ ಒಪ್ಕೊಂಡು ಆಗು ಆಗು ಅಂತ ಬಲವಂತ ಮಾಡಿದ್ದು.
ಬರ್ಲಿ ಬರ್ಲಿ ಅಂತ ಕಾಯ್ತೇವನಿ ಆ ಬಡ್ಡಿ ಅವಳನ್ನ. ಬದ್ಕ ಬರ್ಲಿ ಅಂದ್ರು ಕಾಯ್ತೇವನಿ. ನಾನು ಕೊಟ್ಟಿರೋ ಸದ್ರ ಹೆಚ್ಚಾಗದೆ ಕತೆ ಅವಳಿಗೆ, ಅಕ್ಕಿಂಗ ಆಡ್ತಾವಳೆ. ನಾನು ಸದ್ರ ಕೊಟ್ನಲ್ಲ, ಅದೇ ನಾನು ತಪ್ಪು ಮಾಡಿದ್ದು. ನನ್ನ ಇರ್ತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನೋಡ್ಕೊತೇವನಿಲ್ಲ, ಅದೇ ನಾನು ತಪ್ಪು ಮಾಡಿದ್ದು ಕತೆ ನಾನು. ಬರ್ಲಿ ಬರ್ಲಿ ಮಾಡ್ತೀನಿ ಆ ಬಡ್ಡಿಗೆ. ಆ ಬಡ್ಡಿನೂ ಇರಂಗಿಲ್ಲ, ನೀನು ಇರಂಗಿಲ್ಲ, ಮನೆಯಿಂದ ಹೋಯ್ತಾ ಇರ್ಬೇಕು ನೀನು.
ಅಪ್ಪ ನಾವೆಲ್ಲಪ್ಪ ಹೋಗಮ್ಮ, ಯಾಕಪ್ಪ ಹಿಂಗೆಲ್ಲ ಅಂದೆ? ನನ್ನ ತಪ್ಪಾಯ್ತು ಕಣಪ್ಪ ಅಜ್ಜಿ, ತಪ್ಪಾಯ್ತು. ನೀವು ಹೇಳ್ದಂಗೆ ಕೇಳ್ತೀನಿ. ಆಕಾಶನ್ಗೆ ಮದ್ವೆ ಆಯ್ತೀನಿ, ಆ ಹುಡುಗನ ಬಿಟ್ಬಿಡ್ತೀನಿ, ನಮ್ಮ ಸವಾಸಕ್ಕೆ ಹೋಯ್ಕಿಲ್ಲ. ಓಹೋ, ನೀನ್ ಹಿಂಗೆ ತಿರಿಕೊಂಡು ಸುತ್ಕೊಂಡ ಬಳಸ್ಕೊ ಬಂದಿರೋಳ ನಾಗಕ್ಕೆ ಅವನೇನು ಬಿಟ್ಟು ಬಿದ್ದಿದ್ದಾನ? ಆಕಾಶ ಬಿಟ್ಟು ಬಿದ್ದಿದ್ದಾನ ಹೇಳು? ಅವನೇ ಫೋನ್ ಮಾಡ್ಬಿಟ್ಟು ಖುದ್ದಾಗಿ, ಹ್ಞೂ ನಾನು ಮದ್ವೆಗ ಹುಡುಗಿ ನೀನ್ ಹೆಂಗಾಯ್ತದೀಯ ನೀನು? ನೀನೇನು ಮದ್ವೆ ಆದ್ರೆ ನೀನೇನು ಮದ್ವೆ ಆದ್ರೆ ನಿನ್ನ ಮುಗಿಸ್ತೀನಿ ನಿನ್ನ ಕತೆ ಅಂತ ಅಂದಮೇಲೆ ಮದ್ವೆಗಕ್ಕೆ ಅವ್ನಿಗೆ ತೀಟ್ ಬಂದಿದ್ದು ನಿನ್ನ ತೀಟ್ ಬಂದಿದ್ದು ಹೇಳು. ಮದ್ವೆ ಆಗ್ಬಿಟ್ಟು ಅನ್ಬೋಸ್ಬಾರ್ದು ಅನ್ಬೋಸಾಕಿದ್ದಾನ ಅವನು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಈಗ ವಿಷಯ ಎಲ್ಲ ಗೊತ್ತಾದ್ಮೇಲೆ ಮದುವೆ ಮಾಡ್ಕೊಂಡಾರ ಅವರು? ಯಾವುದೇ ಕಾರಣಕ್ಕೂ ಇಲ್ಲ ಅಜ್ಜಿ. ನನ್ನ ದೇವ್ರಣಿಗೂ ಇನ್ನು ಯಾರು ಸವಾಸಕ್ಕೂ ಹೋಯ್ಕಿಲ್ಲ ಅಜ್ಜಿ. ಹಂಗಾರು ಮಾಡಿ ಒಪ್ಸಿ ಆಕಾಶನೇ ಮದ್ವೆಗೆ ನೆಮ್ಮದಿಗಿರ್ತೀನಿ. ಒಪ್ಕೊಬಿಟ್ಟನ ಅವನು. ಮಾಡು ಬಂಗವ. ಎಲ್ಲಿ ಹೋದ್ಲು ನಿಮ್ಮವ್ವ? ಅವ್ವ ಅವ್ವ ಆಂಟಿ ಇವರು ಗಿರ್ಜಂಟಿ ಗಿರ್ಜಂಟಿ ಜೊತೆ ಅದೆಲ್ಲ ಹೋಗ್ಬಿಟ್ಟು ಬರದ ಬಾ ಅಂದ್ಬಿಟ್ಟು ಕರ್ಕೊ ಹೋಯ್ತದೆ ಅದು ದೇವಸ್ಥಾನಕ್ಕಂತೆ. ಏಳ್ಮೆ ಕೇಳ್ಮೆ ಇಲ್ದಾನೆ ಸುತ್ಕೊಂಡು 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 ಅವನು ಮಗಳುವೆ ಮಾನ ಮರ್ವದೇನು ಕಳಿಯಕ್ ನಿಂತಿದ್ದೀರ ಮನೆ ಮಾನ ಮರ್ವದಿಯ. ಎಲ್ಗೋದ್ಲಾಳು?
ನನಗೂ ಒಂದು ಮಾತು ಹೇಳಿಲ್ಲ ಕಣವ.
ಕುತ್ಕೊ ಕುತ್ಕೊ ಕುತ್ಕೋ, ಬಾಯಿ ಮುಚ್ಕೊಂಡು ಕುತ್ಕೋ ನೀನು. ನಿನ್ ಬಾಯಲ್ಲಿ ಇಟ್ಟಾಕ ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡಕಲ್ಲ ನೀನು. ನೀನು ಕೊಟ್ಟಿರೋ ಸದ್ರದಿಂದ ಅವ್ರು ಆ ಥರ ಆಡ್ತಿರೋದು, ಅವ್ರು ಅದ್ಗೆಟ್ಟೋಗಕ್ಕೆ ಮೂಲ ಕಾರಣ ನೀವೇ. ನೀನು ಬಿಟ್ರೆ ಇನ್ಯಾರೂ ಇಲ್ಲ. ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಸುಮ್ಮನೆ ಯಾಕೆ ಮಾತಾಡಿ? ತಪ್ಪಿರೋದು ನಿಂದುಕಲ್ಲ, ನೀನು ಕೊಟ್ಟಿರೋ ಸದ್ರಕಲ್ಲ ಅದು. ನೀನು ಕೊಟ್ಟಿರೋ ಸದ್ರದಿಂದ ಇಷ್ಟೆಲ್ಲ ಆಯ್ತಿರೋದು. ಎತ್ತಿ ಮಕ್ಕಳನ್ನ ಎಷ್ಟರಲ್ಲಿ ಇಡ್ಬೇಕು ಅಷ್ಟರಲ್ಲಿ ಇಡ್ಬೇಕು, ತಂದಾಕ್ಬೇಕು, ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೋಬೇಕಲ್ಲ. ಸದ್ರ ಕೊಟ್ರೆ ತಲೆ ಮೇಲೆ ಕತ್ತಿಸ್ಕೊಂಡು ಹುಚ್ಚ.
ನನ್ಗೇನವ ಗೊತ್ತು ಬಡ್ಡಿ ಕ್ಲೀನ್ ಮಾಡ್ತಾರೆ ಅಂದ್ಬಿಟ್ಟು. ನಾನೇನೋ ನಂಬ್ದೆ ಕಣವ, ನಾನು ಹೆಡ್ತಿ ಮಕ್ಕಳು ನಮ್ದು, ನೀನು ಯಾರು ನಂಬೋದು? ನಮ್ಮ ನಂಬಂದವ್ರನ್ನ ನಾವು ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ನಮ್ಮ ಹೊಟ್ಟೆಲಿ ಹುಡ್ತಾವ ನಾವು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ನೋಡ್ಕೊಂಡಿದ್ದೆ ತಪ್ಪವ ನಾನು. ಈ ಬಡ್ಡಿ ಮಕ್ಳು ಕಲಿ ಬರ್ದೆ ಕಲಿ ಅಂತ ಹೇಳಿತವ, ದರ್ದ್ರ ಬಡ್ಡೆತ್ತವೇನ? ಈ ಥರ ಹೊಟ್ಟೆ ಉರ್ಸ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತ್ಕೊಂಡಿದ್ವ ಬಡ್ಡೆವು ಇವು, ದರ್ದ್ರ ಬಡ್ಡೆವು.
ಕೂಡ ಸದ್ರ ಕೊಟ್ರೆ ಹಂಗೆ ಕಣಪ್ಪ, ಸದ್ರ ಕೊಟ್ರೆ ಹಂಗೆ. ಎಷ್ಟ್ರಲ್ಲಿ ಮಡಗ್ಬೇಕು ಅಷ್ಟ್ರಲ್ಲಿ ಮಡಗ್ಬೇಕು ಯಾರನ್ನೇ ಆದ್ರೂ. ಅಜ್ಜಿಂದ ಅಮ್ಮ ಯಾಕನಜ್ಜಿ ಆಕಾಶನ ಹೆಂಗಾರು ಮಾಡಿ ಒಪ್ಸಿ ಅಜ್ಜಿ ಮದ್ವೆಗೆ, ನಾನು ಅವನೇ ಆಯ್ತೀನಿ ಕತೆ. ಯಾವುದೇ ಕಾರಣಕ್ಕೂ ಅವನೇ ಒಪ್ಕೊಂಡ್ರು ನಾನು ಮಾಡಕ್ಕಿಲ್ಲ ನಾನು. ನಾನಂತವೇ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ನಾನು. ನಾನಂತೂ ಒಪ್ಪಿ ಮಾಡಂತ ಮಗಳೇ ಇಲ್ಲ ನಾನು, ಆಯ್ತಾ? ಬಾಯಿ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಹೋಗು, ಅವ್ನು ಯಾವನ್ ಪ್ರೀತಿಸಿದಿ ಕರ್ಸು, ಅವನಿಗೆ ಕೊಡ್ತೀನಿ.
ಇಲ್ವಾ ಹೋಯ್ತೇರಿ ಕಡ್ದೆ ಅವನು ಮಗಳು. ನಮ್ಮ ಆನ ಮರ್ವದಿ ಕಳಿಯಕ್ಕೆ ನಿಂತಿದ್ದೀರಾ ನೀವು? ಮೆತ್ತಿಗೆ ಬೆಂಕಿ ಕ ಅವನು ಮಗಳು ಏನು ಅವತಾರದಲ್ಲಿ ಅವತಾರದಲ್ಲಿ ಬುದ್ಧಿ ಕಲ್ತ್ಕೊಂಡ್ ಬಂದಿದ್ದೀರಿ ನೀವು? ಅಲ್ಲ ಈಗ ಕಂಡು ಕಂಡು ಮಾಡ್ಕೊಂಡಾರ ಅವ್ರು ಆಳೆ ಹೇಳಾಯ್ತು ಕತ್ ಹೋಗು. ನಿಮ್ಮ ಅತ್ತೆನೂ ಹೇಳೋದು, ನಿಮ್ಮ ಅಜ್ಜಿನೂ ಹೇಳೋದು ಕತೆ. ಯಾವುದೇ ಕಾರಣಕ್ಕೂ ನಾವು ಮಾಡ್ಕೊಳ್ಳೋರಲ್ಲ ನಾವು ಅಂದ್ಬಿಟ್ಟು ಖುದ್ದಾಗಿ ಸೋಬಗೆಟ್ಟೆನೂ ಗುಂಡಮ್ಮನೂ ಹೇಳದೆ ಅವ್ರು ಮಾಡ್ಕೊಳ್ಳೋರಲ್ಲ, ಅವ್ರು ಮಾಡ್ಕೊಂಡ್ರು ನಾವು ಮಾಡೋಕ್ಕಾಗದ ಮಾಡೋಕ್ಕಾಗದ ಹೇಳು. ನೀವಾರು ಕಿತ್ತೋಗಿ ನಿಂತಿದ್ದೀರ ಅವನು ಮಗಳು, ನಾವು ನಿಂತ್ಕೊಳಕ್ಕಾಗದ? ಅದು ಮುಗ್ದಂಗೆ ಕತೆ. ಹೋಗು ಬಾಯಿ ಮುಚ್ಕೊಂಡು. ನೀನು ಪ್ರೀತಿಸಿರೋಳು ಹೇಳ್ಬೇಕಾಗಿತ್ತು, ನಾನು ಯಾವ ಆಕಾಶನೂ ಮದುವೆ ಹಾಕಿ ನಂಗೆ ಇಷ್ಟಪಟ್ಟಿನಿ ನಾನು, ಅವನೇ ಮದುವೆ ಆಗೋದು ಅಂತ ಹೇಳ್ಬಿಟ್ಟು ಹಾಕುವೆ. ಯಾರು ಬೇಡ ಅಂತಿದ್ರು? ಯಾರು ಬೇಡ ಅಂತಿದ್ರು ನೀನು? ಬೇಡ ಅಂತಿದ್ರೆ ಬೇಡ ಅಂತಿದ್ರೆ ಹೇಳು. ನೀನು ನೋಡ್ದೆ ಮುಳ್ಳಿ ಹಂಗೆ ಮುಳ್ಳಿ ಹಂಗೆ ಗೊತ್ತಾಗಕ್ಕಿಲ್ಲ ಯಾರಿಗೂ ಅನ್ಕೊಬಿಟ್ಟೇನೋ ಸತ್ಯ ಅನ್ನೋದು ಅಷ್ಟು ಸುಲಭವಾಗಿ ಮುಚ್ಚಿ ಮಾಡ್ಕಕ್ಕೆ ಹಾಕಿಲ್ಲ ಕಣವ. ಅಷ್ಟು ಸುಲಭವಾಗಿ ಮುಚ್ಚಿ ಮಾಡ್ಕಂತ ವಿಷಯ ಅಲ್ಲ ಅದು. ನಾನು ಎಲ್ಲನೂ ಹೇಳಿದೆ ಕದ್ನಿ ಕಣಜ್ಜಿ, ಅಮ್ಮನೆಯ ಸುಮ್ಮನಿರು ಆಕಾಶ ಮದುವೆ ಆಗು ನೀನು ಅಂತ ಅಂದಿದ್ದು. ಹ್ಞೂ ನನ್ನ ದೇವ್ರಣಗೂ ನಾನು ನನ್ನ ಅಲ್ಲಿಗೆ ಆ ಹುಡುಗಗೆ ಆಯ್ತೀನಿ ಅಂತ ಅಂದಿದ್ದು. ಈಗ ಎಂಗೇಜ್ಮೆಂಟ್ ಎಲ್ಲ ಆಗಿ ಕಿತ್ತೋದ್ರೆ ನಾಳೆ ದಿವಸಕ್ಕೆ ನನ್ನ ಜೀವನ ಸರಿ ಆಯ್ತದಜ್ಜಿ, ಹಿಂಗೆ ಹೇಳ್ತೀರ ನೀನು?
ಹೊಡೆದ್ರೆ ಮೊಕಾಕಿ ತೊಗೊಂಡು ಹೊಡಿತೀನಿ. ಎಂಗೇಜ್ಮೆಂಟ್ ಆದ್ಮೇಲೆ ಮತ್ತೆ ಅವ್ನ ಕುಟ್ಯಾಕೆ ಸುತ್ತಕ್ಕೆ ಹೋಗಿದೆ ನೀನು? ಬರ್ತಡೇ ಯಾಕೆ ಆಚರ್ಸಕ್ಕೆ ಹೋಗಿದೆ? ಆಗಿದ್ದಾಯ್ತು ಹೋಗಿದ್ದಾಯ್ತು ಅಂತ ಇರಬೇಕಾಗಿತ್ತು, ಇರೋಕ್ಕಾಯ್ತಿತ್ತಿಲ್ವಾ? ನಾನು ಎಂಗೇಜ್ಮೆಂಟ್ ಆಗಿರೋಳು, ನಾನು ಹೆಂಗಿರ್ಬೇಕು, ನಾಳೆ ದಿವಸ ಗೊತ್ತಾದ್ರೆ ಮದುವೆ ಮಾಡ್ಕೊಂಡಾರೋ ಇಲ್ವೋ ಅನ್ನೋದನ್ನ ಯೋಚನೆ ಮಾಡೋಂಥ ಪರಿಸ್ಥಿತಿ ಇತ್ತು ಹೇಳು, ಪರಿಜ್ಞಾನ ಇದ್ದಿತ್ತು ನಿನಗೆ.
ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಲು ಕಲ ಅವಳು, ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಲು. ಪೆದ್ದ ಮುಡೆವು ಇವು, ಇವಕ್ಕೇನು ಗೊತ್ತಾದದು ಅನ್ಕೊಬಿಟ್ಲು. ಭಗವಂತ ಕುಂತವ್ರೆ ಮೇಲೊಬ್ಬ ನೋಡಕ್ಕೆ ಒಳ್ಳೇದು ಕೆಟ್ಟದು ಎಣ್ಕೆ ಮಾಡಕ್ಕೆ. ನಮಗೆ ಮೋಸ ಮಾಡಕ್ ನೋಡ್ದೆ ಈಗ ನೋಡಿ ಹೆಂಗಾಯ್ತು ಅಂದ್ಬಿಟ್ಟು. ಅವ್ನು ಯಾವನಾಗ್ಲಿ ಯಾ ಕೂಲಿ ಮಾಡೋನಾಗ್ಲಿ ಅವನಿಗೆ ಮಾಡೋದ್ಕತ್ ಹೋಗು. ಪ್ರೀತಿಸಿದ್ಯಲ್ವಾ, ಪ್ರೀತಿಸ್ಬಿಟ್ಟು ಎಂಗೇಜ್ಮೆಂಟ್ ಆದ್ಮೇಲೆ ಸುತ್ತಕ್ಕೆ ಹೋಗಿದ್ದೆ ಅಂದಮೇಲೆ ಅವನ ಜೊತೆ ಮಾಡ್ದೆ ನಿನ್ನ ಜೊತೆ ಮಾಡೋದು? ಕಂಡು ಕಂಡು ಬಾಯಿ ಒಳಗೆ ತಕ್ಕದ ಆಕಾಶನ. ಹಾಂ ನೀನು ಈಗಲೇ ಈ ಬುದ್ಧಿ ಕಲ್ತಿರೋಳು, ನಾಳೆ ದಿವಸಕ್ಕೆ ಇನ್ನೊಂದು ಮಾಡ್ತೀಯಪ್ಪ. ಎಲ್ಲ ಅವರು ಅಪ್ಪ ಮಗ ಒಂದು ಅಪ್ಪ ಮಗ ಒಂದು ಕಣ್ಣಂಗೆ ಸಾಕಂಗೆ ಕೂತವ್ರೆ. ಅವ್ರ ಮನೆ ದ್ರೋಹ ಮಾಡೋದ, ಅವ್ರ ಮನೆ ಹಾಳು ಮಾಡೋದ, ನಮ್ಮ ಮನೆ ಉದ್ಧಾರ ಮಾಡ್ಕೊಳಕ್ ಹೋಗಿ ಇನ್ನೊಬ್ರ ಮನೆ ಹಾಳು ಮಾಡೋದು ನಮ್ಗೆ ದೇವ್ರ ಒಳಗೆ ಕೊಟ್ಟನ. ಕಂಡು ಕಂಡು ಹೆಂಗೆ ಹೆಂಗೆ ಕಟ್ಟಕ್ಕದದು ಅವೆಲ್ಲ ಇಲ್ಲ ಕತೆ. ಹೋಗು ಬಾಯಿ ಮುಚ್ಕೊಂಡು. ನೋಡ್ಲೆ ಹೆಂಗೆ ಮಾತಾಡಲು ನೋಡು. ಅಲ್ಲ ನೀನು ಎರ್ತಿ ಗೊತ್ತಿತ್ತಂತಲ್ಲ ವಿಷಯ, ಬೆಣ್ಣೆ ಹೇಳಿತಂತಲ್ಲ ಇಷ್ಟಪಟ್ಟಿನಿ ಅಂದ್ಬಿಟ್ಟು ಅದೇ ಬಿಡ್ರತ್ತೆ ಬೇಡ ಅಂತ ಅವಳೇ ಹೇಳಳು. ಆ ಹೇಳಲ್ಲ, ಹೇಳಕ್ಕಾಯ್ತಿತ್ತಿಲ್ವ ಅವಳು?
ಮುಂಡೆ ಮನಾಳಿ ಮನಾಳಿ ಕತ್ ಸುಮ್ಕಿರವ, ಮನಾಳಿ ಕತೆ ಮನಾಳಿ ಮುಂಡೆ ಇವಳಿಂತ ಮನಾಳಿ ಅಂತ ಗೊತ್ತಿತ್ತಿಲ್ಲ ನನಗೆ. ಒಂದು ದಿವಸ ಮುಟ್ಟು ಒಂದು ಏನಾರು ಬಾಯ್ ಬಿಟ್ಟಿದ್ರೆ ಅವನು ಮಗಳುವೆ ಒಂದು ಚೂರಾರೇ ನನ್ಗೆ ಯಾವ ವಿಷಯನೂ ಗೊತ್ತಿಲ್ಲ ಕಣವ.
ಅಯ್ಯೋ ನಿನ್ಗೇನಪ್ಪ ಗೊತ್ತು? ಹೇಳ್ತಿ ಹೇಳಿದೆ ವೇದವಾಕ್ಯ ಅನ್ಕೊಂಡು ಕುಂತಿರೋ ನೀನು, ನಿನ್ಗೇನು ಗೊತ್ತದದು? ಒಳ್ಳೇದೇ ಅದು ಕೆಟ್ಟದೇ ಅದು ಅಂತ ಯೋಚನೆ ಮಾಡೋ ಶಕ್ತಿ ನಿನಗೆ. ನೀನು ಹೇಳ್ತಿ ಏನಂತಲ್ಲ ಅದೇ ಸರಿ ಸರಿ ಅನ್ಕೊಂಡು ನಿಂತಿರೋ ನನ್ನ ಮಗ ನೀನು.
ಗೊತ್ತಾಯ್ತಲ್ಲ ಬಿಡವ, ಬುದ್ಧಿ ತೋರಿಸ್ತಲ್ಲ. ನಾನೇನೋ ಎರ್ತಿ ಮಕ್ಳು ನಂಬೋದ ಇನ್ಯಾರು ನಂಬೋದ ಅಂತ ನಮ್ದೆ ನಂಬಿಕೆ ಇವರಿಂದ ಸಿಕ್ಕಿದ ಪ್ರತಿಫಲ ಸಿಗ್ತಾರ ಬಿಡು, ತಲೆ ಕೆಡ್ಸ್ಕೋಬೇಕು.
ಮುಂಡೆ ಮಗನೇ, ಇನ್ಮೇಲಾರೇನು ಯಾವಾಗ ಇರೋದ್ ಕಲಿ ನೀನು, ಯಾವಾಗ ಬುದ್ಧಿ ಕಲಿ. ಮನೆಯ ಕಂಡಂಗೆ ಹಾಳು ಮಾಡ್ಕೋಬೇಡ. ಇನ್ಮೇಲೆ ಎಷ್ಟು ಇರ್ಬೇಕಷ್ಟ ಇರು.
ಮಾಡ್ತೀನಿ ಇರವ, ಬಡ್ಡಿ ಬರ್ಲಿ ಹೊಸಿಯ ತಾಳ್ಮೆ ತಕಬ, ಬಡ್ಡಿಗೆ ಮಾಡ್ತೀನಿ, ಅವಳ ಕತೆ ಮುಗಿಸ್ತೀನಿ.
ಅಯ್ಯೋ ನೀನು ಮುಗ್ಸೋದ್ ಕಂಡಿನಿ, ಮುಚ್ಕೊಂಡಿರ್ಲ. ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ನೀನು ಬಿಗಿ ಆಗಿದ್ದಿದ್ರೆ ಅವರು ಮಿಕ್ ಮೀರಂಗಿತ್ತಿಲ್ಲ. ನೀನೇ ಸಾದ್ರ ಕೊಟ್ಕೊಂಡು ಕೊಟ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಈಗ ಇಳಿರಿ ಅಂದ್ರೆ ಇದ್ ಇಳ್ದಾರ. ಮಿಕ್ ಮೀರ್ ಹೋಗೋದೆ ಕಣಪ್ಪ ಇದು. ಮಿಕ್ ಮೀರ್ ಹೋಗಿರೋದ್ ಮೇಲೆ ಇನ್ನೇನು ಇನ್ನೇನು ಹೇಳು? ಇದೆಲ್ಲ ಮಿಕ್ ಮೀರ್ ಹೋಗಿರೋ ಕೆಲಸ. ಬಾಯಿ ಮುಚ್ಕೊಂಡು ಸುಮ್ಮನಿರು, ರಿಪ್ನಂಗೆ ಆಡ್ಬೇಡ ನೀನು, ರಿಪ್ನಂಗೆ ಹರ್ಕೋಬೇಡ ನೀನು. ಬಾಯಿ ಮುಚ್ಕೊಂಡು ಸುಮ್ಮನಿರ್ಲ ನೀನು. ಸದ್ರ ಕೊಟ್ಬಿಟ್ಟು ಈಗ ತಲೆ ಮೇಲೆ ಇಳಿಯೋದ್ರೆ ಇಲ್ದಾರ ನೋಡು. ಹೇಳಿಲ್ಲ ಕೇಳಿಲ್ಲ, ಎಲ್ಲಿಗೆ ಹೋಗವಳೆ ಅಂತಾನೆ ಗೊತ್ತಿಲ್ಲ ನಿನಗೆ. ಎಲ್ಲಿಗೆ ಹೋಗವಳೆ ಅನ್ನೋದೇ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದಾಳ ಅಂತ ದೇವಸ್ಥಾನಕ್ಕೆ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಹೋದ್ಲಲ್ಲ? ಅದು ಯಾವ ಮಟ್ಟಕ್ಕೆ ನೋಡ್ಕೊಂಡಿದ್ದೀಯ? ಎಷ್ಟು ಮಟ್ಟಿಗೆ ನೀನು ಎತ್ತಿ ಬಳಸ್ತಿದ್ದಿಲ್ಲ ನೀನು? ಹಾಂ, ಹೋದ್ರಿ ಇಂತ ತಕ ಹೋಯ್ತೀನಿ ಬರ್ತೀನಿ ಅಂತ ಹೇಳ್ದಂಗೆ ಅದು ಹೆಂಗೆ ಹೋದ್ಲೋಳು? ಹೆಂಗೆ ಹೋದ್ಲು? ಅದು ಹೆಂಗೆ ಇರ್ಸ್ಕೊಂಡಿದ್ದೀನಿ ನೀನು? ಏನು ನೀನೇ ನೀನು ಅವಳು ತಲೆ ಕಟ್ಟಿದ್ಯಾ, ಅವಳ ಕೈಲಿ ನೀನು ಕಟ್ಸ್ಕೊಂಡಿದ್ಯೋ? ಹೇಳ್ದಂಗೆ ಕೇಳ್ದಂಗೆ ಸುತ್ತಕ್ಕೆ ಹೋಗಕ್ಕೆ ನಿಂತಿದ್ದಾಳ. ಎಲ್ಲಿಗೆ ಹೋಗಳೆ ಯಾತಕ್ಕೆ ಹೋಗಳೆ ಅಂತ ಹೆಂಗೆ ಕಂಡಿಡಿಯೋದು? ಹಾಂ, ನೀ ಬೆಂಕಿ ಕಂಗೆ ಸದ್ರ ಕೊಟ್ಟಿರೋದಕ್ಕೆ ಇಷ್ಟೆಲ್ಲ ಆಗಿರೋದ್ ಕತೆ. ಊರ ಎದ್ದಿ ನೀನು ಯಾವಾಗಿದ್ದರೆ ಯಾಕೆ ಇಷ್ಟೆಲ್ಲ ಆಯ್ತಿತ್ತು? ಬಾಯಿ ಮುಚ್ಕೊಂಡು ನೋಡ ಒಟ್ಟಿಗೆ ಹೇಳೋರು ಆಯ್ತಾ? ನಮ್ಗೆ ಯಾವುದೇ ಕಾರಣಕ್ಕೂ ನಾವು ಮಾಡ್ಕೊಳಕ್ಕಿಲ್ಲ, ಇದು ಮದುವೆ ಕ್ಯಾನ್ಸಲ್ ಅನ್ನೋ ಲೆಕ್ಕವೇ ಹೇಳೋರೆ. ಈಗ ನಾವು ಅವ್ರ ಮೇಲೆ ಏನು ತಪ್ಪು ಹೊರ್ಸಂಗೂ ಇಲ್ಲ, ಯಾಕೆಂದರೆ ತಪ್ಪೆಲ್ಲ ಸಿಕ್ಕಿರೋದು ನಮ್ಮ ಕಡೆನೇ. ಆದ್ರಿಂದಲೇ ಬಾಯಿ ಮುಚ್ಕೊಂಡು ಅದೇನು ಅವಳ ಅವನು ಪ್ರೀತಿಸಿದಳು ಕಟ್ಟು, ಅವನಿಗೆ ಕಟ್ಬಿಟ್ಟು ಕಳಿಸು.
ಅವ ಯಾವ್ಯಾವ ತರಲೆ ಬಡ್ಡಿ ಹಾಕ್ಲಿಕ್ಕೆ ಪ್ರೀತಿಸಿದಳೋ ಏನು ಯಾರು ಗೊತ್ತು, ಸುಮ್ಮನಿರು. ಅವ್ನು ಕಟ್ ಕಳ್ಸ್ಬಿಟ್ಟು ಆಮೇಲೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಈಗ ಆಗಿದ್ದಾಯ್ತು, ಇನ್ನೇನು ಏನು ಆಗ್ಬಾರ್ದಾಗಿಲ್ವಲ್ಲ, ಮಾತಾಡ್ಬೇಕಾಗಿತ್ತು ಕಣವ. ಸೋಭಾಗ್ಯನ್ಗೆ ಹಂಗೆ ನೀವೇ ಮಾಡ್ಕೊಬಿಡವ ತಾಗೆ ಅಂದ್ಬಿಟ್ಟು.
ಎದೋಗು ಯಾಕೆ ಕೊಡ್ತಾರೆ ಹೊಡ್ದು ಕಳ್ಸೋರು ಅಲ್ಲಿಂದಾನೇ. ಅದೇ ಸರಿಯಾಗಿ ಉಗಿಸ್ಕೊ ಬರ್ಬೇಕಾಯ್ತದೆ. ಕಂಡು ಕಂಡುವೆ ತಪ್ಕೊಂಡು ನಿಂತಿರೋ ಫೋಟೋಗಳನ್ನು ನೋಡ್ಬಿಟ್ಟು ಯಾರನ್ನ ಮದುವೆ ಮಾಡ್ಕೊಂಡರು, ಯಾರು ಮದುವೆ ಮಾಡ್ಕೊಂಡರು? ಓ, ನಾವು ಕೇಳೋಕೋರು ಅದೇ ನಮಗೂ ಮಾನ ಮರುವುದಿಲ್ಲ ಅಂತಾರೆ ಅಷ್ಟೇ. ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಕ್ಕಲ್ಲ ಮಗ ನೀನು, ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡ್ತೀಯ ನೀನು. ಅಯ್ಯ ಅರೆ ಹೆಂಗೆ ಮಾತಾಡ್ತಾನೆ ನೋಡಿ ಇವನು. ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು, ನನ್ಗೆ ಕೋಪ ಹತ್ತಿಸ್ಬೇಡ ನನಗೆ.
ಹಂಗಾರೆ ಒಪ್ಪಕ್ಕಿಲ್ಲ ಅಂತೀಯಾ?
ಸುಮ್ಮನೆ ಹೋಗಿ ಹೋಗಿ ಎದ್ದಿ ತಲೆ ಕೆಡಿಸ್ಬೇಡ ನನಗೆ. ಬಾಯಲ್ಲಿ ಇಟ್ಟಾಕಂದರು ಯಾಕೆ ಹಿಂಗೆ ಬೋಳೋದಿಲ್ಲ ನಮ್ಮ ತಗೆ.
ಸರಿ ಬಿಡವ, ಆಯಿತು ಬೈಬೇಡ. ನೀನೇನು ಬೋದಿ, ನಾನು ಏನು ಮಾಡ್ದನವ? ನಾನು ನಾನು ಏನು ಮಾಡನೆ ಬಡಿಯಕ್ಲಿಂಗ್ ಮಾಡಕ್ಕೆ ಕೇಳಿದ್ನ ನಾನು?
ಸದ್ರ ಕಮ್ಮಿ ಕೊಡು ಅನ್ನೋದು ಅದಕ್ಕೆ ಕಣಪ್ಪ, ಸದ್ರ ಒಸಿ ಕಮ್ಮಿ ಕೊಡು ಅನ್ನೋದು ಕೇಳು ಇದ್ಕೆಯ.
ಸರಿ ಆಯಿತು, ಬರ್ಲಿ ತಡ, ಬಡ್ಡಿ ಮಾಡ್ತೀನಿ ಅವಳಿಗೆ. ಅವಳು ನಾನು ಈಗ ಗೊತ್ತಿದ್ಮೇಲೆ ಹೇಳ್ಬೇಕು ತಾನೆ, ಹಿಂಗೆ ಹಿಂಗೆ ಯಾಕಂದ್ರೆ ಈ ಥರ ಈ ಥರ ಅಂತ. ನಾನು ಅದ್ರ ಸಹ ಎಂಗೇಜ್ಮೆಂಟ್ ಆಗಿರೋಳು ನೀನು, ಹಂಗೆಲ್ಲ ಹೋಗ್ಬಿಡಕನವ ನೀನು. ಸವಾಸಕ್ಕೆ ಅಂತ ಉಗಿಯಕೈತಿ ಇವಳು. ಓಪನ್ ಬಿಡ ಇವಳು. ಮನೆಯೊಳಗೆ ಏನು ಮಾಡ್ತಿದ್ಲು ಇವಳು? ದರ್ದ್ರ ಬಡ್ಡಿ ಇವಳು. ಮನೆಯೊಳಗೆ ಕೂತ್ಕೊಂಡು ಕೂತ್ಕೊಂಡು ತಿರ್ಕೊಂಡು ತಿರ್ಕೊಂಡು ಕೂತ್ಕೊಳಕ ಇವಳು ದರ ನೋಡ್ಕೊಂಡು.
ಆ ನಡಿಪತ್ತ ಅದ ಮಾಡಿ ಮಡಗಿದೆ. ಇನ್ನೇನಪ್ಪ, ಏನು ಸಾಲ್ವಾ ಸೋಲ್ವಾ ತರಬೇಕು ಬರಬೇಕು. ಅಯ್ಯೋ ಉಪ್ಪು ಹೆಂಗಪ್ಪ, ಮೆಣಸಿನ್ಕಾಯಿ ಹೆಂಗಪ್ಪ, ಈರುಳ್ಳಿ ಹೆಂಗಪ್ಪ ಅಂತ ಹೊಂದಿಸ್ಬೇಕು. ಎಲ್ಲ ಅದ ಮಾಡಿ ಮಡಗಿರ್ತೀವಿ. ತಿನ್ಕೊಂಡ್ ತಿನ್ಕ ಕುಣಿತಾರೆ ಅವನು ಮಗಳುವೆ. ಇನ್ನೇನು
ಬರ್ಲಿ ಬರ್ಲಿ ಸುಮ್ಕಿರವ ಬಡ್ಡಿ ಬರ್ಲಿ, ಮನೆಗೆ ಮಾಡ್ತೀನಿ ಅವಳನ್ನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.